ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ನಾನು ಒಂದು ಆರೋಗ್ಯಕರವಾದ ಒಂದು ಚಟ್ನಿ ಪೌಡರ್ ಮನೇಲೇ ಮಾಡೋದು. ತುಂಬ ಚಪಾತಿಗೆ, ಉಪ್ಪಿಟ್ಟು ಎಲ್ಲ ತಿನ್ನೋಕ್ಕೆ ಚಟ್ನಿ ಪುಡಿ ತುಂಬ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಅವಾಗವಾಗ ಮಾಡ್ತಾನೆ ಇರ್ತೀನಿ. ಯಾವುದಂದರೆ ಹುಚ್ಚೆಳ್ಳು ಚಟ್ನಿ ಪುಡಿ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಅದು. ಮತ್ತು ರಾಗಿ ರೊಟ್ಟಿ, ರಾಗಿ ರೊಟ್ಟಿಗೆ ಸೂಪರ್ ಅಂದರೆ ಕಾಂಬಿನೇಷನ್ ಅದು. ಬನ್ನಿರಿ, ಇವಾಗ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಹುಚ್ಚೆಳ್ಳಿಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಬೌಲ್ ಹುಚ್ಚೆಳ್ಳು ತೊಗೊಂಡಿದ್ದೀನಿ, ಹಾಗೆ ಕರಿಬೇವು ತೊಗೊಂಡಿದ್ದೀನಿ, ಕಡಲೆಬೇಳೆ ಉದ್ದಿನಬೇಳೆ ಒಂದೊಂದು ಎರಡು ಟೀ ಸ್ಪೂನ್ ಹಾಗೆ ಹಿಂಗೆ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಡೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿನ್ಬೋದು ಫ್ರೆಂಡ್ಸ್. ಅದು ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಅಂದರೆ ಯಾರಿಗಿಷ್ಟ ಹೇಳಿ? ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತೀವಿ. ನಮಗಂತೂ ಇಷ್ಟನೇ. ಆದರೆ ನಮ್ಮ ಮನೆಗಳಲ್ಲಿ ಸ್ವಲ್ಪ ಇದು ಈಟ್ ಜಾಸ್ತಿ ಅಂತ ಯಾರೂ ತಿನ್ನಲಿಕ್ಕೆ ಇಷ್ಟಪಡಲ್ಲ. ನಮಗಂತೂ ಇಷ್ಟ, ನಾನು ಮಾಡ್ಕೊತಾನೆ ಇರ್ತೀನಿ. ನಾನು ಜಾಸ್ತಿ ಇದು ಮೊಸರು ಮತ್ತು ಚಪಾತಿ ಇಷ್ಟಪಟ್ಟು ತಿಂತೀನಿ. ನಾನು ಮೊಸರು ಜೊತೆಗೆ ಇಷ್ಟ ನನಗೆ ತಿನ್ನಲಿಕ್ಕೆ, ತುಂಬ ಚೆನ್ನಾಗೂ ಇರುತ್ತೆ. ಇದನ್ನು ಸೋಸ್ಬಿಟ್ಟು ಕಲ್ಲಿದ್ದರೆ ಕಲ್ಲೆಲ್ಲ ತೆಗೆದು ಇಟ್ಕೊತೀನಿ ಫ್ರೆಂಡ್ಸ್. ಹಳ್ಳಿ ಕಡೆ ಅಂತೂ ತುಂಬಾ ಮಾಡಿ ಸ್ಟಾಕಾಗಿ ಇಟ್ಕೊತಾರೆ. ನನಗೆ ಊರಿಗೆ ಹೋದಾಗ ಅಜ್ಜಿ ಎಲ್ಲ ಕೊಟ್ಟು ಕಳಿಸ್ತಾರೆ. ನಾನು ಅವ್ರು ಯಾವ ಥರ ಮಾಡ್ಕೊತಾರೆ ಅಜ್ಜಿ ಅವ್ರ ಹತ್ರ ಕೇಳಿ ತಿಳ್ಕೊಂಡು ನಾನು ಮಾಡೋದು. ಯಾಕಂದರೆ ಆಲ್ಮೋಸ್ಟು ಓನಾಗಿ ನನಗೆ ಮಾಡ್ಲಿಕ್ಕೆ ಬರೋಲ್ಲ. ನಮ್ಮ ಅಜ್ಜಿ ಹಳೆ ಕಾಲದವರು ಎಷ್ಟು ಚೆನ್ನಾಗಿ ಮಾಡ್ತಾರಲ್ವ, ಅವ್ರನ್ನ ತಿಳ್ಕೊಂಡು ನಾವು ಮಾಡಿಕೊಂಡ್ರೆ ಒಳ್ಳೊಳ್ಳೆ ಅವಾಗ ತುಂಬ ಅಂದರೆ ಎಲ್ಪ್ಫುಲ್ಲಾಗಿ ಆರೋಗ್ಯಕರವಾಗಿ ಮನೇಲಿ ಏನು ಬೇಕು ಸೊಪ್ಪಿನ ಚಟ್ನಿ, ಆಮೇಲೆ ಟೊಮೊಟೊ ಚಟ್ನಿ, ಎಷ್ಟು ವೆರೈಟಿ ವೆರೈಟಿ ಚಟ್ನಿಗಳು ಮಾಡ್ತಿದ್ರು ಅಂದರೆ ಬೆರಕೆ ಸೊಪ್ಪಿನಲ್ಲಿ ಚಟ್ನಿ ಮಾಡ್ತಿದ್ರು, ಟೊಮೊಟೊ ಹಸಿಕಾಯಿ ಟೊಮೊಟೊ ಚಟ್ನಿ ಮಾಡ್ತಿದ್ರು. ತುಂಬ ಥರ ಬೇಕಾದಷ್ಟು ಚಟ್ನಿಗಳು ರೊಟ್ಟಿಗೆ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹುಚ್ಚೆಳ್ಳು ಚಟ್ನಿ ಮತ್ತು ಹಾಗೆ ಬೆಣ್ಣೆ ಹಾಕಿ ರಾಗಿ ರೊಟ್ಟಿ ಮಾಡಿ ತಿಂತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ನನಗೆ ಅಷ್ಟು ಇಷ್ಟಪಟ್ಟು ತಿಂತಾರೆ ಆಲ್ಮೋಸ್ಟ್ ಅಜ್ಜಿ ಸಲ. ಮತ್ತು ರೊಟ್ಟಿಗೆ ಥರಾವರಿ ಚಟ್ನಿಗಳು ಮಾಡ್ತಾರೆ ಮಾತ್ರ ಹಳ್ಳಿ ಸೈಡಲ್ಲಿ. ಅದಕ್ಕೆ ಆಗಿನ ಕಾಲದಲ್ಲಿ ಜನಗಳು ತುಂಬ ಗಟ್ಟಿಮುಟ್ಟಾಗಿರೋದು. ಇವಾಗ ನಾವು ಅಂದರೆ ಇವಾಗೇನು ರೆಡಿಮೇಡ್ ಸಿಗುತ್ತೆ ತರ್ತೀವಿ, ಅಂದರೆ ಮನೇಲಿ ಮಾಡ್ಲಿಕ್ಕೆ ಸಂಕಟ, ಹೋಗ್ತೀವಿ ತರ್ತೀವಿ. ಅರ್ಜೆಂಟು ಅಂದರೆ ಸಿಟಿ ಜೀವನ ಅದೇ ಥರ ಇದೆ. ಯಾಕಂದರೆ ಗಂಡ ಹೆಂಡ್ತಿ ಇಬ್ಬರು ಕೆಲ್ಸಕ್ಕೆ ಹೋದಾಗ ನಮ್ಗೆ ಈ ಥರ ಎಲ್ಲ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಫ್ರೆಂಡ್ಸ್, ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಫ್ರೆಂಡ್ಸ್, ಒಂದು ಪ್ಯಾನ್ ಇಟ್ಟಿದ್ದೀನಿ, ಇದನ್ನೆಲ್ಲ ಸಣ್ಣಗೆ ಹುರ್ಕೊತೀನಿ. ಫ್ರೆಂಡ್ಸ್, ಅಮ್ಮಂದಿರಿದ್ದರೆ ಎಲ್ಲ ಮಾಡಿ ಹೆಣ್ಮಕ್ಳಿಗೆ ಪಾರ್ಸಲ್ ಮಾಡ್ತಾರೆ ಹಳ್ಳಿಯಿಂದ.
ಏ ನಮ್ಗೆ ಏನು ಬೇಕು ಬೇಡ ಅನ್ನೋದನ್ನ ಪ್ರತಿಯೊಂದನ್ನು ಅವರು ಚಟ್ನಿ ಪೌಡ್ರು, ಉಪ್ಪಿನಕಾಯಿ, ಮತ್ತು ಹಪ್ಳ, ಸಂಡಿಗೆ ಪ್ರತಿಯೊಂದು ಹಳ್ಳಿಯಿಂದ ತಾಯಂದಿರು ಮಾಡಿ ಮ ಹೆಣ್ಮಕ್ಳಿಗೆ ಕೊಟ್ಟು ಕಳಿಸ್ತಾರೆ. ಹಾಗಾಗಿ ನಾವು ಸಿಟೀಲಿ ಏನಂದರೆ ಇವೆಲ್ಲ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮ್ ಸಿಗೋದಿಲ್ಲ. ಕೆಲವರು ಮಾಡ್ಕೋತಾರೆ, ಕೆಲವರು ಅಮ್ಮಂದಿರು ಮಾಡಿ ಕೊಟ್ಟು ಕಳಿಸ್ತಾರೆ. ಫ್ರೆಂಡ್ಸ್, ಫ್ಯಾನ್ ಇದಾಗಿದೆ, ಸ್ವಲ್ಪ ಹುರ್ಕೋತೀನಿ ಇದನ್ನು. ಚೆನ್ನಾಗಿ ಹುರ್ಕೊಂಡು ಘಮ ಘಮ ಹುರ್ಕೋಬೇಕು. ಹುರ್ಕೊಂಡ್ರೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮಾತ್ರ. ಹುಚ್ಚೆಳ್ಳು ಚಟ್ನಿ ಯಾರಿಗಿಷ್ಟ ಇಲ್ಲ ಹೇಳಿ? ಚಟ್ನಿನೂ ಚೆನ್ನಾಗಿರುತ್ತೆ, ಪೌಡ್ರು ಮಾಡ್ಕೊಂಡು ತಿಂದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮೊಸರೇ ಚೆಂದ ಇದಕ್ಕೆ ಕಾಂಬಿನೇಷನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಟ್ನಿಲೂ ತುಂಬ ಸುಮಾರು ಥರ ಮಾಡ್ಕೊತೀವಿ. ಕಡಲೆಬೇಳೆ ಚಟ್ನಿ ಮಾಡ್ತೀವಿ, ಉದ್ದಿನಬೇಳೆ ಚಟ್ನಿ ಮಾಡ್ತೀವಿ, ಶೇಂಗಾಕಾಯಿ ಚಟ್ನಿ ಮಾಡ್ತೀವಿ, ಎಲ್ಲ ತುಂಬಾ ವೆರೈಟಿ ಚಟ್ನಿಗಳೆಲ್ಲ ಇದ್ದಾವೆ ಫ್ರೆಂಡ್ಸ್. ಇದು ಚೆನ್ನಾಗಿದಾಯಿತು. ಸಣ್ಣ ಉರಿ ಕೊಟ್ಕೊಂಡು ಇದು ಮಾಡಿರೆಲ್ಲ ಸೀದೋಗ್ಬಿಡುತ್ತೆ. ಇಷ್ಟು ಸ್ಮೆಲ್ ಘಮ ಘಮ ಅಂತ ಪರಿಮಳ ಬರ್ತಾಯಿದೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ನೋಡ್ರಿ ಆಯಿತು. ಇದನ್ನು ನಾನು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಮತ್ತು ಹಾಗೆ ಬಂದು ಕಡಲೆಬೇಳೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಮತ್ತು ಉದ್ದಿನ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಮತ್ತೇನು ಗೊತ್ತಾ, ನಾನಂದರೆ ಒಂದು ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ನಾನು ಅಲ್ಲಲ್ಲೇ ಮಾಡ್ಕೊತಾ ಇರ್ತೀನಿ. ಯಾಕೆ ಅಂದರೆ ತಿನ್ನೋದು ನಾನು ಒಬ್ಬಳೇ, ನನ್ನ ಮಗಳು ಅಷ್ಟು ಇಷ್ಟಪಡಲ್ಲ, ನಮ್ಮ ಮನೆಯವರು ಅಷ್ಟು ಇಷ್ಟಪಡಲ್ಲ. ಇವೆಲ್ಲ ಅವರೆಲ್ಲ ಈಗಿನ ಜನ್ರೇಷನ್ ಆಗಿಬಿಟ್ಟಿದ್ದಾರೆ ಎಲ್ಲ ತಿನ್ನಲಿಕ್ಕೆ. ನಮಗಂತೂ ಈ ಥರನೇ ಇಷ್ಟ, ಚಟ್ನಿ ಪೌಡ್ರು, ಚಟ್ನಿ ಪುಡಿ. ಹಳ್ಳೀಲಿ ಏನೇನು ಐಟಮ್ ಮಾಡ್ತಾರೆ ಅವೆಲ್ಲ ನಾನು ತುಂಬ ಇಷ್ಟಪಟ್ಟು ತಿಂತೀನಿ. ಆದರೆ ನಮ್ಮ ಮನೆಗಳಲ್ಲಿ ಇವಾಗ ಇವರು ಎಲ್ಲ ಸಿಟಿ ಹೋಗ್ಬಿಟ್ಟು ಇವೆಲ್ಲ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ ತಿನ್ನಲಿಕ್ಕೆ. ಅಯ್ಯೋ ಅದು ಯಾರು ತಿಂತಾರೆ, ಇದು ಯಾರು ತಿಂತಾರೆ ಅಂತ ಹೇಳ್ತಾರೆ. ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ಇದು ಮಾಡಿಕೊಂಡು ಒಂದು ತಿಂಗಳು ಎರಡು ತಿಂಗಳಾದ್ರು ಸ್ಟೋರ್ ಮಾಡಿ ಇಟ್ಕೋಬೋದು, ಏನು ಏನು ಕೆಡಲ್ಲ. ಅಂದರೆ ನಾನು ಒಂದು ವಾರಕ್ಕಾಗಷ್ಟು ಮಾಡ್ಕೋತೀನಿ ಅಷ್ಟೇ. ಜಾಸ್ತಿ ಚಪಾತಿ ಇರುತ್ತಲ್ಲ, ಪಲ್ಯ ಮಾಡಿದರು. ಮತ್ತು ಇನ್ನೊಂದು ಪಲ್ಯಗಳು ಮಾಡ್ತೀವಲ್ಲ, ಆವಾಗ ಹುಚ್ಚೆಳ್ಳನ್ನ ಹುರಿದ್ಬಿಟ್ಟು ಪೌಡ್ರು ಮಾಡಿ ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಬದನೆಕಾಯಿ ಪಲ್ಯಕ್ಕೆ. ಮತ್ತು ಹಾಗೆ ಕಡಲೆಕಾಳು ಹುಳಿ ಮಾಡ್ತೀವಲ್ಲ, ಅದಕ್ಕೆಲ್ಲ ಮಾಡಿ ಹಾಕಿದ್ರಂತೂ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಇದು ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ಖಾರ ನಿಮ್ಗೆ ಎಷ್ಟಕ್ಕೆ ಬೇಕಷ್ಟು ಹಾಕ್ಕೊಳ್ಳಿ. ನಾನಂದ್ರೆ ಒಂದು ಮೂರು ಹಾಕ್ಕೊಂಡಿದ್ದೀನಿ ಅಂತ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ, ಬರೀ ನಾನು ಖಾರ ಲೈಟಾಗಿ ತಿಂತೀವಿ ಅಂತ ಲೈಟಾಗಿ ಹಾಕ್ಕೊಂಡಿದ್ವಿ. ಖಾರ ಬೇಕು ಅಂದರೆ ತುಂಬ ಜನ ಹಾಕ್ಕೋಬೋದು.
ಫ್ರೆಂಡ್ಸ್, ಇದು ಆಯಿತು, ಎಲ್ಲ ಹುರ್ಕೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಹುರ್ಕೊಂಡೈತೆ. ಒಂದೆರಡು ನಿಮಿಷ ಆರು ಆರಲಿ ಇದು. ಆರಿದ ತಕ್ಷಣ ಮಿಕ್ಸಿಲಿ ಒಂದು ಪೌಡ್ರ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ನಾನು ಚಿಕ್ಕ ಜಾರಲ್ಲಿ ಪೌಡ್ರ್ ಮಾಡ್ಕೋತೀನಿ, ದೊಡ್ಡ ದೊಡ್ಡ ಜಾರಂತೂ ಇಟ್ಕೊಳ್ಳಲ್ಲ. ಚಿಕ್ಕ ಜಾರಲ್ಲಿ ಚೆನ್ನಾಗಿ ನೀಟಾಗಿ ಪೌಡ್ರ್ ಆಗುತ್ತೆ. ಮತ್ತು ಹಾಗೆ ಸ್ವಲ್ಪ ಹಿಂಗೆ ಹಾಕೋತಿದ್ದೀನಿ ನಾನು. ಇದು ಪೌಡ್ರ್ ಮಾಡುವಾಗ ಹಿಂಗೆ ಹಾಕ್ತೀನಿ ಫ್ರೆಂಡ್ಸ್. ಹಾಗೆ ಇದಕ್ಕೆ ಉಪ್ಪು ಹಾಕೋತಾ ಇದ್ದೀನಿ. ಈಗ ಇದನ್ನು ನಾನು ಪೌಡ್ರ್ ಮಾಡ್ಕೊಂಬರ್ತೀನಿ ಬನ್ನಿರಿ. ನೋಡಿ, ಚಟ್ನಿ ಪುಡಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ ಅಂತ, ಹಿಂಗೆ ಘಮ ಘಮ ಅಂತ ಪರಿಮಳ ಬರ್ತೈತೆ ಅಂತ ಸೂಪರ್ ಐತೆ. ನಾನು ಪ್ಲೇಟಿಗೆ ಬಗ್ಸ್ಕೊತೀನಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಆಯಿತಲ್ಲ. ಇದಕ್ಕೆ ನಾನೇನು ಮಾಡ್ಕೊತೀನಿ ಅಂದರೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕೋತೀನಿ. ಆಯಿಲ್ ಹಾಕ್ಕೊಂಡು ಇದು ಪೌಡ್ರನ್ನ ಸ್ವಲ್ಪ ಇದು ಮಾಡಿ ಇಟ್ಕೊತೀನಿ, ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊತೀನಿ. ಈ ಥರ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೆಚ್ಚಗೆ ಮಾಡಿ ಇಟ್ಕೊಂಡ್ರೆ ಏನೂ ಹಾಳಾಗಲ್ಲ, ಇಡ್ಬೋದು. ಒಂದು ಆರೋಗ್ಯಕರವಾದ ಒಂದು ಚಟ್ನಿ ಪುಡಿ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಹಳ್ಳಿ ಸೈಡಲ್ಲಿ ಏನು ಮಾಡ್ತಾರೆ ಅಂದರೆ ಹಿಂಗೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಈ ಥರ ಹಿಂಗೆ ಉಂಡೆ ಮಾಡಿ ಕಟ್ಟಿ ಇಟ್ಕೋತಾರೆ. ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇಟ್ಕೋತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಮಾಡಿಕೊಂಡು ನೋಡಿರಿ, ಇದನ್ನು ನಾನು ಇಲ್ಲ ಹಾಕೋತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಬಿಟ್ಟು ನಮ್ಮ ಹಳ್ಳೀಲಿ ಏನಂದರೆ ಇದನ್ನು ಚೆನ್ನಾಗಿ ಈ ಥರ ಪೌಡ್ರ್ ಮಾಡಿಬಿಟ್ಟು ಈ ಥರ ಒಣ ಮುದ್ದೆ ಹಿಂಗೆ ಉಂಡೆ ಕಟ್ಟಿ ಉಂಡೆ ಕಟ್ಟಿ ಇಟ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ತಾರೆ. ನನಗೆ ಬಿಸಿ ಆಗ್ತಾಯಿಲ್ಲ ಕೈಗೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಈ ಥರ ಉಂಡೆ ಕಟ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ತಾರೆ. ಬಿಸಿಲಲ್ಲಿ ಒಣಗಿಸಿ ಒಂದು ಬಾಕ್ಸ್ಗೆ ಹಾಕಿಡ್ತಾರೆ. ನಾವು ರೊಟ್ಟಿ ಮಾಡಿರ್ತಾರಲ್ಲ, ಆವಾಗ ತೆಗೆದು ಒಂದು ಉಂಡೆ ಹಾಕಿ ಅದಕ್ಕೆ ಮೊಸರು ಹಾಕಿ ಕೊಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ತೋರಿಸ್ತಾ ಇರೋದಷ್ಟೇ, ನಾನು ಈ ಥರ ಎಲ್ಲ ಏನು ಮಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಅಜ್ಜಿ ಮನೆ ಸೈಡೆಲ್ಲ ಇದೇ ಥರ ಮಾಡೋದು. ಈ ಥರ ಹಿಂಗೆ ಉಂಡೆ ಮಾಡಿಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ತಾರೆ. ಇನ್ನು ಸ್ವಲ್ಪ ಆಯಿಲ್ ಹಾಕೋತಾರೆ. ಹಾಕ್ಬಿಟ್ಟು ಈ ಥರ ಉಂಡೆ ಮಾಡಿ ಬಿಸಿಲಲ್ಲಿ ಒಣಗಿಸಿ ಒಂದು ಬಾಕ್ಸ್ಗೆ ಸ್ಟೋರ್ ಮಾಡಿ ಇಟ್ಕೋತಾರೆ. ಇದು ಮಾಡ್ತಾರಲ್ಲ, ಯಾವಾಗ ರೊಟ್ಟಿ ಮಾಡಿರ್ತಾರಲ್ಲ ಆವಾಗ ಒಂದು ಉಂಡೆ ಹಾಕ್ಬಿಟ್ಟು ಅದಕ್ಕೆ ಮೊಸರು ಹಾಕಿ ಕೊಡ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ಫ್ರೆಂಡ್ಸ್, ಚೆಳ್ಳು ಚಟ್ನಿ ಪೌಡ್ರು ರೆಡಿ ಆಯಿತು. ನೀವೆಲ್ಲ ಹೇಗೆ ಮಾಡ್ತೀರಾ ಗೊತ್ತಿಲ್ಲ, ನಾನು ಈ ಥರ ಮಾಡಿಟ್ಕೋತೀನಿ. ನನ್ನ ಒಂದು ಚಟ್ನಿ ಪುಡಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. Okay friends, bye.